ನಿಮ್ಗೆ ಗಮನಕ್ಕೆ ಬಂದಿರುತ್ತೆ ಹೆಣ್ಣು ಭ್ರೂಣ ಹತ್ಯೆ ಅಂತಂದ್ರೆ ಪ್ರೆಗ್ನೆಂಟ್ ಅಲ್ಲೇ ಬೇಬಿ ಗರ್ಲ್ ಅಂತ ಫೈಂಡ್ ಔಟ್ ಮಾಡೋದು, ಅದನ್ನ ಕಿಲ್ ಮಾಡೋದು ಕೂಡ ಜಾಸ್ತಿ ಆಗ್ತಿದೆ. ಸೊ ಇದ್ರ ಬಗ್ಗೆ ನೀವೊಬ್ರು ಹೆಣ್ಣಾಗಿ ಏನ್ ಹೇಳ್ತೀರಾ ಅಂತ? ಇತ್ತೀಚೆಗೆ ಹೆಣ್ಮಕ್ಳ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆ. ಸೊ ಹೆಣ್ಮಕ್ಳೇ ಒಂದ್ ಲೆಕ್ಕದಲ್ಲಿ ಹೆಣ್ಮಕ್ಳೇ ತಂದೆ ತಾಯಿಗಳನ್ನ ನೋಡ್ಕೊಳ್ತಾ ಇರೋದು ಕೂಡ, ಇವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಅಂದ್ರೆ ಸಮಾಜದ ಕಳಕಳಿ ಅದೆಲ್ಲವೂ ಕೂಡ ಅವಾಯ್ಡ್ ಆಗ್ಬೇಕು. ಮುಂದಿನ ವರ್ಷಗಳಲ್ಲಿ ಈ ತರ ಘಟನೆಗಳು ಯಾವತ್ತೂ ಆಗ್ಲೇಬಾರ್ದು. ಅಂದ್ರೆ 2024ರಿಂದ ಒಂಥರ ಯಾವುದೂ ಇರಬಾರ್ದು, ನೆಗೆಟಿವ್ ಅನ್ನೋದೇ ಇರಬಾರ್ದು. ಸೊ ಈ ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆ ನಿಮ್ಮ ಮಾತು?
ನಾನು ನಿಜ ಟ್ರೈ ಮಾಡ್ತಾಯಿದ್ದೀನಿ ಇಮೋಷ್ನಲ್ ಆಗಿ ಆಗಬಾರ್ದು ಅಂತ.
ಹ್ಮ್
ಬಟ್ ನಾನು ಏನು ಹೇಳ್ಬೇಕಂದ್ರೆ, ಹೆಣ್ಮಕ್ಳಿಂದಾನೇ ಗಂಡಸರು ಬರ್ತಾ ಇರೋದಲ್ವ.
ಹ್ಮ್
ನಾವು ಪ್ರೆಗ್ನೆಂಟ್ ಆಗಿರುವಾಗ ಅದು ಮಗು, ಗಂಡಸ್ರವ್ರು ಇರಲಿ ಹೆಂಗಸ್ರವ್ರು ಇರಲಿ, ಲೈಕ್ ಚಿಕ್ಕ ಮಕ್ಳಿರ್ಲಿ, ಲೈಕ್ ಲಿಟಲ್ ಗರ್ಲ್ಸ್, ಬಾಯ್ಸ್, ನಾವೇ ಕೊಡ್ತಾ ಇರೋದು ಅದು.
ಹ್ಮ್
ಲೈಕ್ ಅಮ್ಮ ಅಂತ ಒಂದು ವರ್ಡ್ ಇದೆ, ಲೈಕ್ ಅಮ್ಮ ಅಂದರೆ, ತಾಯಿ ಅಂದರೆ ಅದು ನಾವು ರಿಸ್ಪೆಕ್ಟ್ ಕೊಡಬೇಕು.
ಹ್ಮ್
ಸೊ ಹೆಂಗಸ್ರು ಬಾರ್ನ್, ಗರ್ಲ್ ಬೇಬಿ ಬಾರ್ನ್ ಆಗಿದ್ರೆ ಅದು it's a blessing.
ಹ್ಮ್
ಅದು ಬ್ಲೆಸ್ಸಿಂಗ್. ಏನಕ್ಕೆ ಸಾಯಿಸ್ತಾ ಇದ್ದೀರಾ ಹೆಣ್ಮಕ್ಳನ್ನ?
ಹ್ಮ್
ಏನಕ್ಕೆ? ಗಂಡಸರು ಇರ್ತಾರೆ, ಗಂಡು ಮಕ್ಳು ಇರ್ತಾರೆ, ಅವ್ರು ಏನು ಮಾಡಬೇಕೋ ಅವ್ರ ರೋಲ್ ಮಾಡ್ತಾರೆ.
ಹ್ಮ್
ಬಟ್ ನಮ್ದು ರೋಲ್ ಏನು? ನಾವು ದೇವರು, ನಾವು ಹೆಂಗಸರು ಅಂತ ನಮಗೆ ಈ ಇದು ಯಾವ ಥರ ಮಾಡಿದ್ದಾರೆ ಅಂದರೆ, ನಾವೇ ಮಕ್ಕಳು ಕೊಡ್ತಾ ಇರೋದು, ನಾವೇ ಪ್ರೆಗ್ನೆಂಟ್ ಆಗಿ ಇರೋದು, ನಾವೇ ಲೈಕ್ ಹಾಲು ಕುಡ್ಸೋದು, ಗಂಡಸ್ರಿಗೆ ನಾವೇ ಹಾಲು ಕುಡಿಸ್ತಾ ಇರೋದು, ಲೈಕ್ ಏನೋ ಗಂಡಸ್ ಮಕ್ಳಿಗೆ ಎಲ್ಲ ನಾವೇ ಮಾಡ್ತಾ ಇರೋದು.
ಹ್ಮ್ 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 ಹ್ಮ್
ಸೊ ಹೆಂಗಸ್ರಿಗೆ ಏನಕ್ಕೆ ಸಾಯಿಸ್ಬೇಕು? ಆ ಥಾಟ್ ಪ್ರಾಸೆಸ್ನ ಪ್ಲೀಸ್ ಬಿಟ್ಬಿಡಿ.
ಹ್ಮ್
ಯಾಕೆಂದರೆ ಇವಾಗ 2024ರಲ್ಲಿ ಆದಮೇಲೆ ನಮ್ಮ ಸೊಸೈಟಿನೇ ಚೇಂಜ್ ಮಾಡಬೇಕು ನಾವು. ಆ ಚೇಂಜು, ಲೈಕ್ ಆ ಚೇಂಜ್ ಇರಲೇಬೇಕು ಇವಾಗ.
ಹ್ಮ್
ಸಾಯ್ಸಕ್ಕೆ ಹೋಗ್ಬೇಡಿ ಪ್ಲೀಸ್. ಯಾಕೆಂದ್ರೆ
ಹ್ಮ್
ನಾವೇ ದೇವ್ ಥರ ಇರೋದಲ್ವಾ.
ಹ್ಮ್
ಹೆಂಗಸಂದ್ರೆ ಗಾಡ್, ಅಮ್ಮ, ಲೈಕ್ ಗಾಡೆಸ್ ಕಾಳಿ, ಅಮ್ಮ ಇದು ಮಹಾ ಚಾಮುಂಡೇಶ್ವರಿ, ಅಮ್ಮ ಇದು ಮಹಾಲಕ್ಷ್ಮಿ, ಮಹಾ ಸರಸ್ವತಿ, ಮಹಾಪಾರ್ವತಿ ಎಲ್ಲರೂ ಇದ್ದಾರೆ.
ಹ್ಮ್ ಹ್ಮ್
ಅವರಿಂದಾನೇ ನಾವು ಎಲ್ಲರೂ ಎಷ್ಟೊಂದು ನಮಗೆ ಅದರಿಂದನೇ ನಮಗೆ ಹೆಲ್ತು, ವೆಲ್ತು ಅದೇ ಎಲ್ಲ ಬರ್ತಾ ಇರೋದಲ್ವಾ.
ಹೌದು.
ಹೆಲ್ತ್ ಎಲ್ಲಿಂದ ಬರುತ್ತೆ? ಅಮ್ಮ ಹಾಲು ಕುಡಿದ ಮೇಲೇನೆ ನಮ್ಗೆ ನಮ್ ಬದುಕಿರಕ್ಕಾಗತ್ತೆ.
ಹೌದು.
ಹೆಂಗಸ್ರನ್ನ ಏನಕ್ಕೆ ಸಾಯಿಸ್ಬೇಕು ಪ್ಲೀಸ್? ಆ ಮಕ್ಳು, ನನ್ನ ಮಕ್ಳು ಅಂದ್ರೆ ಮಕ್ಳು, ಹೆಂಗ್ ಮಕ್ಳನ್ನ ಏನಕ್ಕೆ ಸಾಯಿಸ್ಬೇಕು ಅಲ್ವಾ?
ಹೆಣ್ಣು ಮಕ್ಕಳನ್ನ. ಹ್ಮ್
ಹೆಂಗ್ ನಮ್ಮ ಮಕ್ಳನ್ನ ನಾವು ಬೆಳೆಸ್ಬೇಕು, ಅವ್ರಿಗೆ ಎಡ್ಯುಕೇಶನ್ ಕೊಡಬೇಕು, ಅವ್ರಿಗೆ ಸಪೋರ್ಟ್ ಮಾಡಬೇಕು, ಅವ್ರನ್ನ ಪ್ರೊಟೆಕ್ಟ್ ಮಾಡಬೇಕು, ಅವ್ರನ್ನ ಫ್ರೀಡಮ್ ಕೊಡಬೇಕು, ಅವ್ರನ್ನ ಚೆನ್ನಾಗಿ ಬೆಳೆಸ್ಬೇಕು.
ಹ್ಮ್ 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 ಹ್ಮ್
ಸೊ ಆ ಥರನೇ ನಾವು ಯೋಚನೆ ಮಾಡಬೇಕು ಅಷ್ಟೆ.
ಓಕೆ, ಇನ್ ಮುಂದೆ ಯಾರು ಮಾಡಬಾರ್ದು.
ಹೌದು, ಮಾಡಬಾರ್ದು, ಡೆಫಿನೆಟ್ ಆಗಿ ಮಾಡಬಾರ್ದು.
ಓಕೆ, ಎಸ್ ಇಶಾನಿ ಅವರೇ, ಹೊಸ ವರ್ಷದ ಈ ದಿನ ನಮ್ಮ ಜೊತೆ ಹಲವಾರು ವಿಚಾರಗಳನ್ನ ತುಂಬಾ ಭಾವುಕರಾಗಿ ಅಂದ್ರೆ ಎಮೋಷ್ನಲ್ ಆಗಿ ಹಂಚ್ಕೊಂಡ್ರಿ. ನಿಮ್ಮ 2023 ಹೇಗಿತ್ತು, 2024 ಹೇಗಿರುತ್ತೆ, ಏನು ಮಾಡ್ತೀರಿ, ಯಾವ ಥರ ಅಚೀವ್ಮೆಂಟ್ ಮಾಡಬೇಕು ಅನ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ನಮಗೆ ಹೇಳಿದ್ರಿ.